ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು, ಬಸವಾದಿ ಪ್ರಮಥರನ್ನು ಹಾಗೂ ಮಹಾ ದಾರ್ಶನಿಕ ಸಂತರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಪೂಜ್ಯ ಅಪ್ಪಾಜಿಯವರ ಚರಣ ಕಮಲಗಳಿಗೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ. ಹಾಲಲದ್ದು ನೀರಲ್ಲದ್ದು, ಹಾಲಲದ್ದು ನೀರಲ್ಲದ್ದು, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ ನಿಮ್ಮ ಧರ್ಮ, ನಿಮ್ಮ ಧರ್ಮ ನಿಮ್ಮ ಧರ್ಮ. ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ. ಹಾಲಲದ್ದು ನೀರಲ್ಲದ್ದು, ಹಾಲಲದ್ದು ನೀರಲ್ಲದ್ದು, ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ ನಿಮ್ಮ ಧರ್ಮ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು. ಇವತ್ತು ನೋಡ್ರಿ, ನಮ್ಮ ಶರೀರದ ಬಗ್ಗೆ ತಿಳ್ಕೊಳ್ಳೋಣ. ಶರೀರ, ನಮ್ಮ ಶರೀರ, ಎಲ್ರಿಗೂ ಶರೀರ ಇದೆ ತಾನೆ? ಎಲ್ರಿಗೂ ಶರೀರ ಇದೆ. ಅಂದ್ರೆ ಆ ಶರೀರವನ್ನ, ಕಾಯವನ್ನ, ಅಂದ್ರೆ ಎಲ್ಲರೂ 12ನೇ ಶತಮಾನದಲ್ಲಿ ಬಂದ್ಬಿಟ್ಟು ಎಲ್ಲಾ ಶರಣರು ಕೂಡ ನಮ್ಮ ಕಾಯಕ್ಕೆ, ಅಂದ್ರೆ ನಮ್ಮ ಶರೀರಕ್ಕೆ ತುಂಬಾ ಮಹತ್ವ ಕೊಟ್ರು. ಅಂದ್ರೆ ಇವತ್ತು ನಾವು ಜೀವನದಲ್ಲಿ ಏನೇ ಒಂದು ಸಾಧನೆ ಮಾಡ್ಬೇಕು ಅಂತಂದ್ರೆ ಮುಖ್ಯವಾಗಿ ನಮ್ಮ ಶರೀರ ತುಂಬಾ ಒಂದು ಸದೃಢವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಪರಿಪೂರ್ಣವಾಗಿರ್ಬೇಕು, ಹಾಗೆ ಸ್ವಾಸ್ಥ್ಯದಿಂದ ಅಥವಾ ಕಾರ್ಯಕ್ಷಮತೆಯಿಂದ ಕೂಡಿರ್ಬೇಕು. ಅಂದ್ರೆ 12ನೇ ಶತಮಾನದಲ್ಲಿ ಶರಣರು ನಮ್ಮ ಶರೀರವನ್ನ ಪ್ರತಿಯೊಂದು ಒಂದು ಬೇರೆ ಬೇರೆ ಒಂದು ವಸ್ತು ಇರಬಹುದು, ಒಂದು ವ್ಯಕ್ತಿ ಇರಬಹುದು, ಅಥವಾ ಒಂದು ಏನೋ ಒಂದು ಸಾಧನಗಳಿಗೆ ಹೋಲಿಕೆ ಮಾಡ್ತಾರೆ. ಇವಾಗ ನೋಡ್ರಿ, ಕೆಲವೊಬ್ರು ಶರಣರು ನಮ್ಮ ಶರೀರವನ್ನ ಒಂದು ತೋಟಕ್ಕೆ, ನಮ್ಮ ಶರೀರವನ್ನ ತೋಟವನ್ನಾಗಿ ಮಾಡ್ಕೊಂಡು ಅದರಲ್ಲೂ ಕೂಡ ನಾವು ಒಂದು ಹಿತಕರವಾದ ಬೆಳೆ ಇರಬಹುದು, ಒಂದು ಫಸಲ್ ಇರಬಹುದು, ಬೆಳಿಬಹುದು ಅಂತ ಹೇಳ್ತಾರೆ. ಅದೇ ರೀತಿ ಬಸವಣ್ಣವ್ರು ಹೇಳ್ತಾರೆ, ನಮ್ಮ ಕಾಯವನ್ನ ದಂಡಿಗೆಗೆ ಹೋಲಿಸ್ತಾರೆ. ಅಂದ್ರೆ ಒಂದು ದಂಡಿಗೆ ಇದ್ದಂಗೆ ಅದನ್ನ ಶ್ರಮ, ಅದಕ್ಕೆ ಶ್ರಮ ಕೊಟ್ಟಾಗೆ ಕೊಟ್ಟಾಗೆ ಅದೆಲ್ಲ ಒಂದು ಸದೃಢವಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಬೇರೆಯವರು ಒಂದು ಏನು ತಂಬೂರಿ ಹೋಲಿಸ್ತಾರೆ ನಮ್ಮ ಶರೀರವನ್ನ. ಅಂದ್ರೆ ಇಲ್ಲಿ ನಮ್ಮ ಶರೀರ ಹೇಗಿರ್ಬೇಕಪ್ಪ ಅಂತಂದ್ರೆ ಸದೃಢವಾಗಿ ನಮ್ಮ ಶರೀರದಲ್ಲಿ ಒಂದು ನಾಲ್ಕೈದು ಅಂಶಗಳು ಮುಖ್ಯವಾಗಿ ಬೇಕೇ ಬೇಕು ನಮ್ಮ ಶರೀರವನ್ನ. ಅಂದ್ರೆ ನಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಒಂದು ಉದ್ಯೋಗವನ್ನ ಪಡಿಲಿಕ್ಕೆ ಇರಬಹುದು, ನಮ್ಮ ಜೀವನವನ್ನ ಸಾಗಿಸ್ಲಿಕ್ಕೆ ಇರಬಹುದು. ಅಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯದಿಂದ ಇರ್ಬೇಕು ಅಂದ್ರೆ ನಮ್ಮ ಶರೀರದ ಕಡೆ ನಾವು ಹೆಚ್ಚು ಗಮನವನ್ನ ಕೊಡ್ಲೇಬೇಕಾಗುತ್ತೆ. ನಾವು ಯಾವಾಗ್ಲೂ ಸಾಮಾನ್ಯವಾಗಿ ಎಲ್ರು ಏನ್ ಮಾಡ್ತೀವಿ, ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ. ಎಲ್ಲರೂ ನಾವು ಎಲ್ಲರೂ ಮನುಷ್ಯನದು ಸಹಜ ಗುಣ. ಅಂದ್ರೆ ನಾವು ಒಂದು ಆಂತರಿಕ ಸೌಂದರ್ಯ ಇರಬಹುದು, ನಮ್ಮ ಆಂತರಿಕ ಆರೋಗ್ಯ ಇರಬಹುದು, ಅದನ್ನ ನಾವು ಇವತ್ತಿನ ದಿನದಲ್ಲಿ ತುಂಬಾ ಉದಾಸೀನ ಮಾಡ್ತಾ ಇದೀವಿ ಅಂತಾನೆ ನಾವು ಹೇಳ್ಬೇಕು. ಯಾಕೆ ಅಂದ್ರೆ ನಮ್ಮ ಜೀವನ ಹಾಗೆ ನಡೀತಾ ಇದೆ ಇವಾಗ. ಯಾವಾಗಂದ್ರೆ ಏನು ಹೇಗೆ ಅಂದ್ರೆ ಒಂಥರ ಮೆಷಿನ್ ತರ, ಬೆಳಗ್ಗೆ ಎದ್ದೇಳು, ಮತ್ತೆ ಕೆಲ್ಸಕ್ಕೆ ಹೋಗು, ಅದಕ್ಕೆ ಏನ್ ಬೇಕಾಗಿರೋ ತಯಾರಿ ಮಾಡ್ಕೋ, ಓಡು ಓಡು ಓಡು, ಮತ್ತೆ ಓಡ್ಕೊಂಡ್ ಬರೋದು, ಊಟ ಮಾಡೋದು, ಮಲ್ಕೊಂಡ್ಬಿಡೋದು, ಇಷ್ಟೇ ನಾವು ಮಾಡ್ತಾ ಇದೀವಿ. ಅಂದ್ರೆ ಅಂದ್ರೆ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಒಂದ್ ಮನೆ ಕಟ್ಬೇಕು, ಅಂದ್ರೆ ಸಮಾಜದಲ್ಲಿ ಮುಂದೆ ಬರ್ಬೇಕು ಅಂದ್ರೆ ಸಂಪಾದನೆ ಮಾಡೋದ್ ಕಡೆ ನಾವು ಹೆಚ್ಚು ಗಮನವನ್ನ ಕೊಡ್ತಾ ಇದೀವಿ ಇವತ್ತು ನಮ್ಮ ಶರೀರದ ಕಡೆ. ಅಂದ್ರೆ ನಮ್ಮ ಶರೀರ ಚೆನ್ನಾಗಿದ್ರೆ ಮಾತ್ರ ನಾವ್ ಏನೆಲ್ಲಾ ಸಾಧನೆ ಮಾಡಬಹುದು ಜೀವನದಲ್ಲಿ. ಹಾಗೆ ಸಿದ್ದೇಶ್ವರ ಅಪ್ಪಾಜಿ ಹೀಗೆ ಹೇಳ್ತಾರೆ, ಒಂದು ಪ್ರವಚನದಲ್ಲಿ ಕೇಳಿದೀನಿ. ಅವ್ರು ಎಷ್ಟು ಸರಳವಾಗಿ ಹೇಳ್ತಾರಂದ್ರೆ ಈ ಒಂದು ನಾಲ್ಕು ಅಂಶಗಳಂದ್ರೆ, ಅಂದ್ರೆ ಸ್ಥಿರತೆ ಮೊದಲೇ ಬಂದ್ಬಿಟ್ಟು ಸ್ವಾಸ್ಥ್ಯ, ಆಮೇಲೆ ಸ್ಥಿರತೆ, ಕಾರ್ಯಕ್ಷಮತೆ, ದೃಢತೆ ಅಂತ ಇದೆಲ್ಲ ಇರ್ಬೇಕು ಶರೀರ ಅಂದ್ಮೇಲೆ. ಅಂದ್ರೆ ಎಲ್ಲರಿಗೂ ಈಗ ನನಗೂ ಶರೀರ ಇದೆ, ನಿಮಗೂ ಶರೀರ ಇದೆ, ಎಲ್ಲರಿಗೂ ಶರೀರ ಇದೆ. ಏನ್ ಮಾಡ್ತೀವಿ, ಆ ಶರೀರದೊಳಗೆ ಇರ್ತಕ್ಕಂತ ಕೆಲವೊಂದು ಗುಣಗಳನ್ನ, ಕೆಲವೊಂದು ಒಂದು ಬಲಾಢ್ಯವಾದ ಗುಣಗಳನ್ನ ನಾವು ಇವತ್ತು ಉದಾಸೀನ ಮಾಡ್ತೀವಿ. ಸಾಮಾನ್ಯವಾಗಿ ನಾನು ಗಟ್ಟಿ ಇದೇನಪ್ಪ ಅಂತಾನೆ ನಾನು ಅನ್ಕೊಳ್ತೀನಿ. ಯಾವ್ದೋ ಒಂದ್ ಸಭೆ ಸಮಾರಂಭಗಳಿಗೆ ಹೋಗಿರ್ತೀವಿ, ಅಂದ್ರೆ ಎಲ್ಲಾ ಚೇರ್ ಎಲ್ಲಾ ಹಾಕಿರ್ತಾರೆ, ಕೂತ್ಕೊಂತೀವಿ. ಅಂದ್ರೆ ಸರಿ ನಾನು ಚೆನ್ನಾಗ್ ಕುತ್ಕೋಬಹುದು, ಗಟ್ಟಿಯಾಗಿ ಕುತ್ಕೋಬೇಕು, ತುಂಬಾ ಹೊತ್ತು ಕುತ್ಕೋಬಹುದು ಅಂತ ತಿಳ್ಕೊಂಡು ಹೋಗಿ ಕೂತ್ ಬಿಡ್ತೀವಿ. ಏನೋ ಒಂದು ಭಾಷಣ ಮಾಡೋದೇನೋ ಬರುತ್ತೆ ಅಂತ ತಿಳ್ಕೊಳ್ರಿ ನನ್ ಪಾಲಿಗೆ. ನನಗ್ ಗೊತ್ತಿರಂಗಿಲ್ಲ, ಯಾಕಂದ್ರೆ ನಮ್ ಶರೀರದ ಗುಣಧರ್ಮ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗ್ಬೇಕು. ನೀವ್ ಇವಾಗ ಏನು ಇಲ್ಲಿ ಉಪವಾಸಕ್ಕೆ ಬಂದಿದ್ದೀರಲ್ಲ, ಸೊ ಇವಾಗ ನೀವು ಏನು ನಿಮ್ಮ ಬಂದಾಗ ಹೇಗಿದ್ರಿ, ಮರುದಿನ ಇರಬಹುದು, ಎರಡನೇ ದಿನ ಇರಬಹುದು, ಮೂರನೇ ದಿನ ಯಾವ ರೀತಿ ನಿಮ್ಮ ದೇಹದಲ್ಲಿ ಬದಲಾವಣೆ ಆಗಿದೆ ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗ್ಬೇಕು. ಅವಾಗ ನಿಮ್ಮ ಶರೀರದ ಬಗ್ಗೆ ನಿಮಗೆ ಒಂದು ಆತ್ಮವಿಶ್ವಾಸ ಬರುತ್ತೆ, ಇಲ್ಲಪ್ಪ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತೇಳಿ. ಸೊ ಇಂಥ ಒಂದು ಸೂಕ್ಷ್ಮ ವಿಷಯಗಳನ್ನ ನಾವು ಇವತ್ತು ಕಡೆಗಣಿಸ್ತಾ ಹೋಗ್ತೀವಿ. ಇಲ್ಲಿ ಸಿದ್ದೇಶ್ವರಪ್ಪರು ಏನ್ ಹೇಳೋದು ಅಂತಂದ್ರೆ, ಸ್ವಾಸ್ಥ್ಯ ಅಂದ್ರೆ ಇವಾಗ ನಮಗೆ ಎಲ್ಲಾ ಅವಯವಗಳು ಕೊಟ್ಟಿದ್ದಾನೆ ಪರಮಾತ್ಮ. ಶರೀರ ಅಂದ್ರೆ ನಾವು ಸುಮ್ನೆ ಏನೋ ಒಂದು ಮುದ್ದೆ ತರ ಇಟ್ಟಿಲ್ಲ. ನಾವು ಏನೋ ನಮ್ಮ ತಾಯಿ ಹೊಟ್ಟೆಲಿದ್ದ ಒಂದು ಮುದ್ದೆಯಿಂದ ಹಿಡ್ಕೊಂಡು ಸುಮ್ನೆ ಒಂದ್ ಚಿಕ್ಕ ಪ್ರಾರಂಭದಲ್ಲಿ ಒಂದು ಚಿಕ್ಕ ಮುದ್ದೆ ಆಗುತ್ತೆ, ಆಮೇಲೆ ಕೈ ಕಾಲು ಕಿವಿ ಎಲ್ಲ ಬರ್ತಾವ. ಅದೇನೋ ಒಟ್ಟು ಪರಮಾತ್ಮ, ನಾವೇನು ಮಾಡೋದಿಲ್ಲ, ತಾಯಂದ್ರೆ ಯಾರು ಏನು ಮಾಡೋದಿಲ್ಲ, ಯಾರು ಮಾಡಲ್ಲ ತಾನೆ. ಸೊ ಅಂದ್ರೆ ಪರಮಾತ್ಮ ಎಲ್ಲವನ್ನು ನಮಗೆ ಸೃಷ್ಟಿ ಮಾಡಿ ಈ ಜಗತ್ತಿಗೆ ತಗೊಂಡ್ಬರ್ತಾನೆ.
ತಗೊಂಬಂದಾಗ ನಮಗೆಲ್ಲ ಕಿವಿ ಇರುತ್ತೆ, ಕಣ್ಣಿರುತ್ತೆ, ಕಾಲುಗಳಿರ್ತವೆ, ಕೈಗಳಿರ್ತವೆ, ಎಲ್ಲವನ್ನು ಕೂಡ ನಾವು ಬಳಸಬೇಕು. ಅಂದ್ರೆ ನಾವು ಬಳಸುವಾಗ ಸಿದ್ದೇಶ್ವರಪ್ಪರು ಏನ್ ಹೇಳೋದಂದ್ರೆ ಸ್ವಾಸ್ಥ್ಯ ಅನ್ನೋದಕ್ಕೆ ಅವ್ರು ಹೇಗೆ ಹೇಳ್ತಾರಂದ್ರೆ, ಇವಾಗ ನಾವು ನಮ್ಮ ದೇಹ ಇದೆ ಅಂತ ತಿಳ್ಕೊಳ್ರಿ, ನಮಗೆ ಕೈ ಕಾಲು ಎಲ್ಲಾನು ಕೂಡ ನಾವು ಬಳಸಬೇಕು. ಅಂದ್ರೆ ನೀವು ನಮ್ಮ ಇರ್ತಕ್ಕಂತ ಅವಯವಗಳನ್ನ ಬಳಸದೆ ಹೋದಾಗ ನಾವು ಒಂದಲ್ಲ ಒಂದಿನ ಕಳ್ಕೊಳ್ತೀವಿ ಅಂತ ಹೇಳ್ತಾರೆ. ಬಳಸೋದಂದ್ರೇನು, ನಾವು ಬಳಸ್ತಾ ಇದೀವಿ, ನಾವೆಲ್ಲ ಬಳಸ್ತಾ ಇದೀವಲ್ಲ, ಓಡಾಡ್ತೀವಿ, ಎಲ್ಲ ಎತ್ತುತ್ತೀವಿ, ಕೆಲಸ ಮಾಡ್ತೀವಿ, ಊಟ ಮಾಡ್ತೀವಿ, ಎಲ್ಲಾನು ಮಾಡ್ತಾ ಇದೀವಲ್ಲ ಅಂತ ನೀವು ಹೇಳಬಹುದು. ಆದ್ರೆ ಯಾವ ರೀತಿ ಬಳಸ್ಬೇಕು ಅಂದ್ರೆ, ಅದು ಬಳಸುವಾಗ ನಮಗೆ ಇವಾಗ ನಾವು ಕೈ ಏನೋ ಒಂದು ಕೈಯಿಂದ ಹಿಡಿದು ಎತ್ತಿದೀವಿ ಅಂತ ತಿಳ್ಕೊಳ್ರಿ, ಅಲ್ಲಿ ನಮಗೆ ನೋವು ಬರಬಾರ್ದು. ಇವಾಗ ನಮ್ ಕಾಲುಗಳು ನಡೀತಾ ಇದೀವಿ ಅಂತ ತಿಳ್ಕೊಬೇಕು. ನಡೀತಾ ಇದ್ದಾಗ ನಮ್ಮ ಆರೋಗ್ಯ ಸಹಜವಾಗಿರ್ಬೇಕು. ಎಲ್ಲೋ ಒಂದು ವಾಕಿಂಗ್ ಹೋಗ್ಲಿ ಅಥವಾ ಮನೆಗಳಲ್ಲಿ ಯಾವುದೇ ಒಂದು ಕೆಲಸ ಮಾಡ್ತಿರ್ಲಿ, ಮಾಡ್ತಾ ಇರುವಾಗ ಅವುಗಳಲ್ಲಿ ಕಣ್ಣಿರ್ಬಹುದು. ಇವಾಗ ನೋಡ್ರಿ, ನಾವು ಸ್ಟ್ರೇಟ್ ಆಗಿ ಕುತ್ಕೊಳ್ಳೋಕೆ ಸಾಮಾನ್ಯವಾಗಿ ಎಲ್ರಿಗೂ ಕಷ್ಟನೇ. ಯಾಕಂದ್ರೆ ಅದು ಗೊತ್ತಿರೋ ಆರೋಗ್ಯದ ಬಗ್ಗೆ ಪರಿಕಲ್ಪನೆ ಇದ್ದವರು ಇರಬಹುದು, ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಹೇಗೆ ಕೂತ್ಕೋಬೇಕು, ಹೇಗೆ ನಡಿಬೇಕು. ಸೊ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಮ್ಮ ದೇಹದ ಬಗ್ಗೆ ನಾವು ಇದೇ ರೀತಿ ಇರ್ಬೇಕಂತ ಹೇಳಿ ಒಂದು ಏನೋ ವಿಜ್ಞಾನಿಗಳಿರ್ಬಹುದು, ಆರೋಗ್ಯದ ಬಗ್ಗೆ ಪರಿಕಲ್ಪನೆ ಇದ್ದವ್ರು ಇರಬಹುದು, ಅದನ್ನ ತಿಳ್ಕೊಂಡು ನಡೀತಾ ಇರ್ತಾರೆ, ಅದೇ ಹೇಳಿರ್ತಾರು ಕೂಡ. ಸೊ ನಾವೇನ್ ಮಾಡ್ತೀವಿ, ನಮ್ಮ ಒಂದು ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಇದ್ದಾಗಿರ್ಬಹುದು, ನಮ್ಮ ಒಂದು ವಯಸ್ಸು ಚಿಕ್ಕ ವಯಸ್ಸಿದ್ದಾಗ ಶಕ್ತಿ ಇದ್ದಾಗ ನಾವು ಹೆಂಗೆಂಗೋ ಮಾಡ್ಬಿಡ್ತೀವಿ. ಅವಾಗ ನಮಗೆ ನೋವುಗಳು ಗೊತ್ತಾಗಲ್ಲ. ಒಂದು ಹಂತ ಬಂದಾಗ ನಮಗೆ ಶರೀರಕ್ಕೆ ನೋವು ಬಾಧೆ ಅನ್ನೋದು ಒಂದಲ್ಲ ಒಂದಿನ ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿನೇ. ಸೊ ಅಂದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಇದ್ದಾಗ್ಲೇನೆ ಕೂಡ ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಈಗ ಒಂದು ಕಲ್ಪನೆ ಬಂದಿರ್ಬೇಕಂದ್ರೆ ಶರೀರವನ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ನಮ್ಗೆ ಮುಖ್ಯವಾಗಿ ಯೋಗ ಬೇಕು. ಯೋಗ ಇರಬಹುದು, ಪ್ರಾಣ ಇರಬಹುದು, ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದಿನಚರಿನೂ ಕೂಡ ಒಂದು ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ನಮ್ಮ ಶರೀರವನ್ನ ಸದೃಢವಾಗಿ ಇಟ್ಕೊಳ್ಳಿಕ್ಕೆ. ಅವರು ಹೇಳೋದು ಇವಾಗ ನೋಡ್ರಿ, ಈಗ ಕೂತಿರ್ತೀವಿ, ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡಕ್ ಹೋಗಿ ಕೂತ್ಕೊಂಡೆ ಅಂತ ತಿಳ್ಕೊಳ್ರಿ. ಸೊ ನನಗ್ ಗೊತ್ತಿರುತ್ತೆ ನಾನ್ ಗಟ್ಟಿಯಾಗಿದ್ದೀನಿ, ಆದ್ರೂ ಏನೋ ಒಂದು ಓವರ್ ಕಾನ್ಫಿಡೆನ್ಸ್ ಹೇಳ್ತೀವಲ್ಲ, ಸೊ ಆ ರೀತಿ ಒಂದ್ ರೀತಿಯಲ್ಲಿ ಹೋಗಿ ನಾವು ಅಲ್ಲಿ ಭಾಷಣ ಮಾಡ್ಲಿಕ್ಕಂತ ಕೂತ್ಕೋತೀವಿ. ತುಂಬಾ ಹೊತ್ತು ಕೂತ್ಕೊಳ್ಳಿಕ್ ಆಗಲ್ಲ ನಮಗೆ. ಅದು ಎಲ್ಲರಿಗೂ ಕೂಡ ಸಾಧ್ಯ. ಇವಾಗ ಎಲ್ರಿಗೂ ಅದೇ ತರ ಸಮಸ್ಯೆ ಇರುತ್ತೆ. ಈಗ ಸಾಮಾನ್ಯವಾಗಿ ನೋಡ್ರಿ, ಈಗ ತುಂಬಾ ಜನಜಂಗುಳಿ ಇದೆ ಅಂತ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿರ್ತೀವಿ ಅಂತ ತಿಳ್ಕೊಳ್ರಿ, ಅಕ್ಕಪಕ್ಕ ಕೆಳಗಡೆ ಕೆಳಗಡೆ ಎಲ್ಲ ಕೂತಿರ್ತೀವಿ. ಒಂದು ತಾಸುಗಟ್ಲೆ, ಒಂದ್ 2-3 ಗಂಟೆ ಗಟ್ಲೆ ಕೂತ್ಕೊಳ್ಳೋಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲೇ ನೋಡ್ರಿ, ಒಂದ್ 5, 10, 15 ನಿಮಿಷ, ಮ್ಯಾಕ್ಸಿಮಮ್ 20 ನಿಮಿಷ ಕೂತ್ಕೊಳ್ಳೋಕೆ ನಾವು ಒದ್ದಾಡ್ತಿರ್ತೀವಿ. ಆ ಕಡೆ ಸರ್ಗ್ತೀವಿ, ಈ ಕಡೆ ಸರ್ಗ್ತೀವಿ, ಕಾಲ್ ಮಡಿಸ್ತೀವಿ, ಕಾಲ್ ಉದ್ದ ಮಾಡ್ತೀವಿ, ಏನೇನೋ ಮಾಡ್ತೀವಿ. ಸೊ ಇದೆಲ್ಲ ಇದ್ದಾಗ ಏನು ಸಿದ್ದೇಶ್ವರ ಅಪ್ಪಾಜಿ ಹೇಳೋದು, ಇದು ಸ್ವಾಸ್ಥ್ಯ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವಾಗ ನಾವು ಯಾವುದೇ ಒಂದು ಕಾರ್ಯವನ್ನು ದಿನಂಪ್ರತಿ ನಾವು ದಿನನಿತ್ಯ ನಾವು ನಮ್ಮ ಜೀವನವನ್ನ ಮಾಡ್ತಿರ್ಬೇಕಾದ್ರೆ ಒಂದೇ ರೀತಿ ಇರುತ್ತೆ ನಮ್ಮ ರುಟೀನ್. ಕೆಲ್ಸಕ್ಕೆ ಹೋದಿರ್ಬೋದು, ಮನೆ ಕೆಲಸ ಮಾಡೋದಿರ್ಬೋದು, ಒಂದೇ ರೀತಿ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಸೊ ಅವಾಗ ನಮ್ಮ ಏನು ಹೆಚ್ಚು ನಾವು ನಮ್ಮ ಒಂದು ಶಕ್ತಿಗೆ ಮೀರಿ ನಾವು ಕೆಲಸ ಮಾಡಿದಾಗ ನಮ್ಮ ದೇಹದಲ್ಲಿ ಪ್ರತಿಯೊಂದು ಅವಯವಗಳಲ್ಲೂ ಕೂಡ ನೋವುಗಳನ್ನು ನಾವು ನೋವುಗಳು ಕಾಣಿಸ್ತಾ ಹೋಗುತ್ತೆ. ಅಂದ್ರೆ ಸಾಮಾನ್ಯವಾಗಿ ನೇರವಾಗಿ ತುಂಬಾ ಹೊತ್ತು ಕುತ್ಕೊಂಡಾಗ ನೋಡ್ರಿ, ನಮ್ಗೆ ಯಾವಾಗ್ಲೂ ಎಲ್ಲರೂ ನೇರವಾಗಿ ಕುತ್ಕೊಳಕ್ ಆಗಲ್ಲ, ಬೆನ್ನು ನೋವು. ಅಂದ್ರೆ ಶರೀರ ಏನಪ್ಪಾ ಮಾಡುತ್ತೆ, ಒಂದು ಅದಕ್ಕೆ ಒಂದು ಯಾವುದೇ ಒಂದು ಲಿಮಿಟ್ ಇರುತ್ತೆ. ಒಂದು ಲಿಮಿಟ್ ಅನ್ನ ಕ್ರಾಸ್ ಮಾಡಿದಾಗ ಅದು ನೋವಿನ ಮೂಲಕ ನಮಗೆ ಸೂಚನೆ ಕೊಡ್ತಾ ಹೋಗುತ್ತೆ. ಇವಾಗ ನೇರವಾಗಿ ಕುತ್ಕೊಳಕ್ ಆಗದಿದ್ರೆ ಬೆನ್ನು ನೋವು ಬರುತ್ತೆ. ಈ ಕಾಲ್ ಮಡ್ಚ್ಕೊಂಡ್ ಕೆಲವೊಬ್ರು ತುಂಬಾ ಹೊತ್ತು ಕಾಲ್ ಮಡ್ಚ್ಕೊಂಡ್ ಕುತ್ಕೊಳ್ಳಿಕ್ ಆಗಲ್ಲ, ಅಲ್ಲಿ ನಮಗ್ ಮೊಣಕಾಲ್ ನೋವು ಬರುತ್ತೆ. ಸೊ ಏನೋ ಒಂದು ಅನ್ಈಸಿನೆಸ್ ನಮ್ಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಬರುತ್ತೆ. ಸೊ ಅಷ್ಟು ದೃಢತೆನವರು ಪ್ರತಿಯೊಬ್ಬರಿಗೂ, ಯಾರಿಗೂ ಈ ಪ್ರಪಂಚದಲ್ಲಿ ಯಾರು ಪರ್ಫೆಕ್ಟ್ ಅಂತ ಇಲ್ಲ, ಎಲ್ಲರಿಗೂ ಕೂಡ ದೇಹದಲ್ಲಿ ನ್ಯೂನತೆಗಳು ಅಥವಾ ನೋವುಗಳು ಅಥವಾ ಏನದು ಅನ್ಈಸಿನೆಸ್ ಅಂತ ಇರುತ್ತಲ್ಲ, ಅದು ಎಲ್ಲರಿಗೂ ಇರುತ್ತೆ. ಸೊ ಇದೆಲ್ಲ ಚೆನ್ನಾಗಿದ್ದಾಗ ಇವಾಗ ನೋಡ್ರಿ, ಸಾಮಾನ್ಯವಾಗಿ ಒಂದು ಮರಕ್ಕೆ ಏನಂದ್ರೆ ಇವಾಗ ನಮ್ಮ ದೇಹದಲ್ಲಿ ಇರುವಂತ ಅವಯವಗಳು ಈಗ ಯಾವುದೇ ಒಂದು ಅವಯವ ಇಲ್ಲ ಅಂದ್ರೂ ಕೂಡ ನಮ್ಮ ದೇಹಕ್ಕೆ ನ್ಯೂನತೆ ಅಂತಾನೆ ನಾವು ಹೇಳ್ತೀವಿ. ಅಂದ್ರೆ ಪ್ರತಿಯೊಂದು ಅಂಗಗಳು ಕೂಡ ನಮ್ಮ ಶರೀರದಲ್ಲಿ ಇರ್ತಕ್ಕಂತ ಕಣ್ಣಿರ್ಬಹುದು, ಕೈ ಇರ್ಬೋದು, ಕಾಲಿರ್ಬೋದು, ಸೊಂಟ ಇರ್ಬೋದು, ಎಲ್ಲ ಏನೇನ್ ನಮ್ಮ ವಿಜ್ಞಾನ ಓದೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಏನೇನ್ ಪಾರ್ಟ್ಸ್ ಇರುತ್ತೆ ಅಂತೇಳಿ. ತುಂಬಾ ಅದ್ಭುತವಾದ ನಮ್ಮ ದೇಹ. ಅಂತಹ ದೇಹವನ್ನ ಇವತ್ತು ನಮ್ಮ ಏನು ಪರಮಾತ್ಮ ನಮಗೆಲ್ಲರಿಗೂ ಕರುಣಿಸಿದಾನೆ. ಸೊ ಅಂತಹ ಶರೀರವನ್ನ ನಾವು ಹೇಗೆ ಇಟ್ಕೋಬೇಕು ಅಂದ್ರೆ ಪ್ರತಿಯೊಂದು ಅವಯವಕ್ಕೂ ನಾವು ಏನು ಪ್ರಾಮುಖ್ಯತೆ ಕೊಡ್ತಾ ಹೋಗ್ಬೇಕು, ಎಲ್ಲದಕ್ಕೂ ಕೂಡ. ಈಗ ಸಾಮಾನ್ಯವಾಗಿ ಈ ನಮ್ಮ ಇರ್ತಕ್ಕಂತ ಅವಯವಗಳು ನೋಡ್ರಿ, ಯಾವ್ದು ಹೆಚ್ಚಲ್ಲ ಕಡಿಮೆ ಅಲ್ಲ. ಅಂದ್ರೆ ಇವಾಗ ಕಾಲು, ಆಮೇಲೆ ಪಾದ, ಬೆರಳು ಎಲ್ಲ ಕೆಳಗಿದಾವ ಅಂತ ಹೇಳಿ ಅವು ಯಾವತ್ತೂ ಕೂಡ ಕೀಳಲ್ಲ, ನಾವು ಕೀಳಂತ ನಾವು ತಿಳ್ಕೊಬಾರ್ದು. ಅದೇ ರೀತಿ ನಮ್ಮ ಮುಖ ಮೇಲಿದೆ, ಕಣ್ ಮೇಲಿದೆ, ತಲೆ ಮೇಲಿದೆ, ಸೊ ಅದೆಲ್ಲ ಮೇಲಲ್ಲ. ಅಂದ್ರೆ ಪ್ರತಿಯೊಂದು ನಮ್ಮ ದೇಹದಲ್ಲಿ ಇರ್ತಕ್ಕಂತ ಅವಯವಗಳು ಪ್ರತಿಯೊಂದು ಕೂಡ ತಮ್ಮದೇ ಆದ ಪ್ರಾಮುಖ್ಯತೆಯನ್ನ ಹೊಂದಿರ್ತಾವಂತ ನಾವಿಲ್ಲಿ ತಿಳ್ಕೊಬೇಕು. ಅವುಗಳನ್ನ ನಾವು ಪೋಷಣೆ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ಇಲ್ಲಿ ನಾವು ಒಂದು ಉದಾಹರಣೆ ಕೊಡ್ಬೋದು. ಇವಾಗ ಒಂದು ಮರ ಇದೆ ಅಂತ ತಿಳ್ಕೊಳ್ರಿ. ನಮ್ಮ ಶರೀರವನ್ನು ಒಂದು ಮರಕ್ಕೆ ಹೋಲಿಕೆ ಮಾಡಿದಾಗ ಮರಕ್ಕೆ ಒಂದು ಬೇರು ಅಂತ ಇರುತ್ತೆ, ಕಾಂಡ ಅಂತ ಇರುತ್ತೆ, ಮೇಲೆ ಎಲೆ ಅಂತ ಇರುತ್ತೆ, ಟೊಂಗೆಗಳಂತ ಇರ್ತಾವ. ಸೊ ಅಂದ್ರೆ ಇವಾಗ ಆ ಮರವನ್ನ ಕಡಿದು ಬೇರನ್ನ ಮೇಲೆ ಇಟ್ಟು ಅಂತ ತಿಳ್ಕೊಡ್ರಿ. ಈಗ ಏನು ಕೆಳಗಡೆ ಮರ ಇರುತ್ತಲ್ಲ, ಮರದ ಬೇರನ್ನ ಕಡಿದು ಮೇಲೆ ಇಟ್ಟು ಅಂತ ತಿಳ್ಕೊಡ್ರಿ. ಮೇಲೆ ಇರ್ತಕ್ಕಂಥ ಟೊಂಗೆಗಳನ್ನ ಕೆಳಗಡೆ ಇಟ್ಟು ಅಂತ ತಿಳ್ಕೊಡ್ರಿ. ಸೊ ಅವಾಗ ಏನಾಗುತ್ತೆ ನಿಮಗೆ ಕಲ್ಪನೆ ಬರುತ್ತೆ, ಮರ ಬದುಕೋದಿಲ್ಲ. ಸೊ ಅದಕ್ಕೆ ಜೀವ ಹೊರಟೋಗ್ಬಿಡುತ್ತೆ. ಬೇರನ್ನ ನಾವು ಕಡಿದಾಗ ಮೇಲಿನ ಟೊಂಗೆ ಕೆಳಗಡೆ ಇಟ್ಟಾಗ ಮರನ ಬದುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದೇ ರೀತಿ ನಮ್ಮ ದೇಹವು ಎಲ್ಲೆಲ್ಲಿ ಇರ್ತಾವ ಅವೆಲ್ಲ ಅವುಗಳನ್ನ ಅಲ್ಲೇನೆ ಇರ್ಲಿ. ಅಂದ್ರೆ ಅದ್ರಲ್ಲಿ ಪ್ರತಿಯೊಂದಕ್ಕೂ ಕೂಡ ನಾವು ಪ್ರಾಮುಖ್ಯತೆ ಕೊಡಬೇಕು. ಇದ್ರಲ್ಲಿ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಅವಯವಗಳು ಯಾವುದು ಕೂಡ ಹೆಚ್ಚಲ್ಲ, ಯಾವುದು ಕೂಡ ಕಡಿಮೆ ಅಲ್ಲ. ಅದ್ರಲ್ಲಿ ಒಂದು ಕಡಿಮೆ ಆದ್ರೂ ಕೂಡ ನಾವು ಜೀವನ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಾವು ನೋಡ್ತಿರ್ತೀವಿ ಯಾವಾಗ್ಲೂನು ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಎಲ್ಲರೂ ಒಂದೇ ಯಾವುದೇ ತಮ್ಮದೇ ಆದ ಒಂದು ನ್ಯೂನತೆಗಳಿಂದ ಬಳಲ್ತಾ ಇರ್ತಾರೆ. ಸೊ ಅದು ನ್ಯೂನತೆ ಅಂದ್ರೆ ನ್ಯೂನತೆ, ಅದನ್ನು ಒಪ್ಕೊಳ್ಳಿಕ್ಕೆ ಬೇಕು. ಸೊ ಈ ರೀತಿ ಒಂದು ಅದ್ಭುತವಾದ ಒಂದು ಕಾಯವನ್ನ, ಒಂದು ಶರೀರವನ್ನ ಇವತ್ತು ನಮ್ಮ ಪರಮಾತ್ಮ ನನಗೆ ಕರುಣಿಸಿದಾನಪ್ಪ. ಅದನ್ನ ಹೇಗೆ ನೋಡ್ಕೋಬೇಕು, ಅದ್ರ ಕಡೆ ನಾವು ಹೆಚ್ಚು ಗಮನ ಕೊಡ್ಲೇಬೇಕು. ಯಾಕೆ ಅಂದ್ರೆ ನಾವು ಜೀವನದಲ್ಲಿ ಮುಂದೆ ಬರ್ಬೇಕು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದು ಸಮಾಜಕ್ಕೆ ಒಂದು ಯಾವ್ದಾದ್ರು ಕೊಡುಗೆ ಕೊಡ್ಬೇಕು ಅಂತಂದ್ರೆ ಫಸ್ಟ್ ನಾವು ಆರೋಗ್ಯಕ್ಕೆ ಹೆಚ್ಚಿನ ಗಮನವನ್ನ, ಅಂದ್ರೆ ನಮಗೆ ಕೊಟ್ಟಂತ ಈ ಶರೀರ ಏನು ಕುದುರೆ ಅಂತ ಕೊಟ್ಟಿದ್ದಾನಲ್ಲ ಪರಮಾತ್ಮ, ಆ ಕುದುರೆಯ ಬಗ್ಗೆ ನಾವು ಹೆಚ್ಚು ಒಂದು ಗಮನವನ್ನ ಕೊಡ್ಲೇಬೇಕಾಗುತ್ತೆ. ಅಂದ್ರೆ ಇದನ್ನೆಲ್ಲ ಈಗ ನಮ್ಮ ದೇಹದಲ್ಲಿ ಇರ್ತಕ್ಕಂತ ಅವಯವಗಳು ಯಾವಾಗ್ಲೂ ತುಂಬಾ ಆರೋಗ್ಯವಾಗಿ ಇದ್ದಾಗ ಮಾತ್ರ ನಾವು ಏನೇ ಒಂದು ಎಕ್ಸರ್ಸೈಸ್ ಇರಬಹುದು. ಈಗ ನಮ್ಮ ದೇಹದಲ್ಲಿ ಇರ್ತಕ್ಕಂತ ಕೈ, ಕಾಲು, ಕಣ್ಣು ಎಲ್ಲ ಚೆನ್ನಾಗಿದ್ದಾಗ ಮಾತ್ರ ನಾವು ಏನು ಯೋಗ ಮಾಡ್ಲಿಕ್ಕೆ ಆಗುತ್ತೆ. ಸೊ ಯೋಗ ಮಾಡೋದಕ್ಕೂ ಕೂಡ ನಮ್ಮ ಶರೀರ ಚೆನ್ನಾಗಿರ್ಬೇಕು ಅಂತ ಸಿದ್ದೇಶ್ವರಪ್ಪರು ಹೇಳ್ತಾರೆ. ಅಂದ್ರೆ ಈಗ ಸಾಮಾನ್ಯವಾಗಿ ಆರೋಗ್ಯ ಸಮಸ್ಯೆ ಬಂದಿರುತ್ತೆ, ಸೊಂಟ ನೋವು ಅಂತ ಹೇಳ್ತಿರ್ತೀವಿ, ಕೈ ಕಾಲು ನೋವು, ಮೊಣಕಾಲು ನೋವು, ಎಲ್ಲಾ ನೋವುಗಳಿದ್ದಾಗ ನಾವು ಪ್ರಾರಂಭದಲ್ಲಿ ಅವ್ರಿಗೆ ಯೋಗ ಹೇಳ್ಕೊಟ್ರೆ ಅವ್ರಿಗೆ ಮಾಡಕ್ ಸಾಧ್ಯನೇ ಇಲ್ಲ. ಅಂದ್ರೆ ತುಂಬಾ ನೋವು ಇರುತ್ತೆ. ಅಂದ್ರೆ ನಾವು ಪ್ರಾರಂಭದಲ್ಲೇ ಕೂಡ ಚಿಕ್ಕ ವಯಸ್ಸಿನಿಂದಲೇ ಕೂಡ ನಮ್ಮ ಶರೀರದ ಕಡೆ ನಾವು ಗಮನ ಕೊಡ್ತಾ ಹೋಗ್ಬೇಕು. ಇವಾಗ ಇವತ್ತಿನ ಮಕ್ಕಳಿಗೆ ನಾವು ಏನ್ ಮಾಡ್ತೀವಿ, ಅವ್ರಿಗೆ ಬೇಗ ಎಬ್ಸೋದಿರಬಹುದು, ಬೇಗ ಮಲಗಿಸೋ ಇಂಥದ್ದೆಲ್ಲ ನಾವು ಅಭ್ಯಾಸ ಮಾಡೋದು ತುಂಬಾ ಕಡಿಮೆ ಇವತ್ತಿನ ಪೇರೆಂಟ್ಸ್. ಸೊ ಅದನ್ನ ನಾವು ಮಾಡ್ತಾ ಹೋಗ್ಬೇಕು ಅಂತ ಮಾಡ್ತಾ ಹೋದಾಗ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಒಂದು ಏನು ಬೆಳಗ್ಗೆ ಎದ್ದ ತಕ್ಷಣ ಬೇಗ ಎದ್ದೇಳೋ ಅಭ್ಯಾಸ ಮಾಡೋದ್ರಿಂದ ಅವುಗಳಲ್ಲಿ ಚೈತನ್ಯ ಅಂದ್ರೆ ಏನು ಫ್ರೆಶ್ನೆಸ್ ಅಂತ ಹೇಳ್ತಾರೆ, ಹೆಚ್ಚು ನಾವು ರೂಢಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಅಂದ್ರೆ ಬೆಳಗ್ಗೆ ಏಳೋದ್ರಿಂದ ನಮ್ಮ ಶರೀರ ಅಷ್ಟೇ ಅಲ್ಲ, ನಮ್ಮ ಇಡೀ ದಿನ ನಮ್ಮ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಾಮಾನ್ಯವಾಗಿ ಹೇಳ್ತಿರ್ತೀವಿ, ಈಗ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ಈಗ ನಾವು ಯೋಗ ಮಾಡ್ತೀವಿ, ನಮ್ಮ ದೇಹ ಎಲ್ಲ ಚೆನ್ನಾಗಿದೆ ಅಂತ ತಿಳ್ಕೊಡ್ರಿ, ಶ್ರಮದಾನ ಮಾಡ್ತಾ ಇರ್ತೀವಿ, ಅಥವಾ ಮನೇಲೂ ಕೂಡ ಎಲ್ಲ ಮಕ್ಕಳನ್ನು ಕೂಡ ಎಬ್ಬಿಸ್ತಿರ್ತೀವಿ, ಮಕ್ಕಳು ಕೂಡ ಚೆನ್ನಾಗೇ ಇರ್ತಾರೆ, ಅವರು ಕೂಡ ತುಂಬಾ ಆಕ್ಟಿವ್ ಆಗಿ ತುಂಬಾ ಫ್ರೆಶ್ ಆಗಿರ್ತಾರೆ ಎದ್ದ ದಿನ, ಮತ್ತೆ ಇಡೀ ದಿನಾನು ತುಂಬಾ ಚೆನ್ನಾಗಿರ್ತಾನೆ ಅಂತ ಇಟ್ಕೊಳ್ರಿ. ಸೊ ಅದೆಲ್ಲ ಇದ್ದಾಗ ನಾವು ಯೋಗಾನು ಕೂಡ ನಾವು ರೂಢಿ ಮಾಡ್ಬೇಕು ಅಂತ ಇಲ್ಲಿ ಸಿದ್ದೇಶ್ವರಪ್ಪರು ಹೇಳೋದು. ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಮನುಷ್ಯನಾಗಿ ಹುಟ್ಟಿದ ಮೇಲೆ ಶರೀರವನ್ನು ತಗೊಂಡ್ ಬಂದು ಹುಟ್ಟ ಮೇಲೆ ಅಂತ ಅನ್ಕೊಂಡ್ ಅಂದ್ಮೇಲೆ ಅದಕ್ಕೆಲ್ಲರಿಗೂ ಯೋಗ ಅಂತ ಅನ್ನೋದು ಬೇಕೇ ಬೇಕು. ಯೋಗ ಅಂತ ಮಾಡ್ಲಿಕ್ಕೆ ನಾವು ಮೊದಲು ನಮ್ಮ ದೇಹವನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಸೊ ಬರೀ ಯೋಗ ಮಾಡಿದ್ರೆ ಆಯ್ತಾ, ನಮ್ ದೇಹ ಚೆನ್ನಾಗಿ ಉಳಿತಾ ಅಂತ ನಾವು ಯೋಚನೆ ಮಾಡ್ಬೇಕು. ಯೋಚನೆ ಮಾಡಿದಾಗ ನಮಗೆ ಒಂದು ಕಲ್ಪನೆಗೆ ಬರುತ್ತೆ. ಇವಾಗ ಬರೀ ನಾವು ಬೆಳಗ್ಗೆ ಬೇಗ ಎದ್ವಿ, ಬೇಗ ಮಲ್ಕೊಂಡ್ವಿ, ಮತ್ತೆ ಆಹಾರ ಪದ್ಧತಿನೂ ತುಂಬಾ ಚೆನ್ನಾಗಿ ಇಟ್ಕೊಂಡ್ವಿ, ದೇಹನೂ ಚೆನ್ನಾಗಿದೆಯಪ್ಪ, ನಾನು ಎಲ್ಲ ಮಾಡ್ಬಲ್ಲೆ, ಒಂದು ಕಾನ್ಫಿಡೆನ್ಸ್ ನನಗಿದೆ, ಎಲ್ಲ ಮಾಡ್ತೀನಿ ಅಂತಾನೆ ಇಟ್ಕೊಳ್ರಿ. ಆದ್ರೂ ಕೂಡ ಈಗ ನಾವು ವಾಸ ಮಾಡ್ತಕ್ಕಂತ ಪರಿಸರ ಇರಬಹುದು, ನಾವು ವಾಸ ಮಾಡ್ತಕ್ಕಂತ ಜೊತೆಲಿರ್ತಕ್ಕಂತ ಏನು ಜನರು ಇರಬಹುದು, ಅಥವಾ ನಮ್ಮ ರಿಲೇಷನ್ಸ್ ಇರ್ಬೋದು, ಪ್ರತಿಯೊಂದು ವಿಷಯನೂ ಕೂಡ ಇವತ್ತು ನಮ್ಮ ಶರೀರದ ಆರೋಗ್ಯದ ಮೇಲೆ ಒಂದು ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಹೇಗಪ್ಪಾ ಅಂತಂದ್ರೆ ಇವತ್ತು ನಮ್ಮ ಆರೋಗ್ಯ ಹೇಗೆ ಅಂದ್ರೆ ಎಲ್ಲರೂ ಒಂದು ಬ್ಯೂಸಿ ಲೈಫ್ ಅನ್ನ ನಾವು ಲೀಡ್ ಮಾಡ್ತಾ ಇದ್ವಿ. ಈಗ ಎಲ್ಲಾ ಸಿಟಿಗಳಲ್ಲಿ ನೋಡಿ, ಬೆಂಗಳೂರು ಅಂತ ಸಿಟಿಗಳಿರ್ಬೋದು, ಬೇರೆ ಎಲ್ಲಾ ಊರುಗಳಲ್ಲೂ ಕೂಡ ಈಗ ಇಂಥ ಒಂದು ಒಳ್ಳೆ ಪರಿಸರ ಇಲ್ವೇ ಇಲ್ವಾ. ಅಂದ್ರೆ ನಮ್ಮ ಶರೀರವನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ, ಅಂದ್ರೆ ಶರೀರ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು, ನಮ್ಮ ಮನಸ್ಸು ಚೆನ್ನಾಗಿರ್ಬೇಕಂದ್ರೆ ನಮ್ಮ ಸುತ್ತಮುತ್ತ ವಾತಾವರಣನೂ ಕೂಡ ಚೆನ್ನಾಗಿರ್ಬೇಕಾಗತ್ತೆ. ಸೊ ಅದೇ ರೀತಿ ನಮ್ಮ ಕಾಯವನ್ನ ಚೆನ್ನಾಗಿ ಇಟ್ಕೋಬೇಕು, ಆರೋಗ್ಯವಾಗಿ ಇಟ್ಕೋಬೇಕಂತಂದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತ ಪರಿಸರನು ಕೂಡ ಚೆನ್ನಾಗಿರ್ಬೇಕನ್ನೋದನ್ನ ಇಲ್ಲಿ ನಾವು ತುಂಬಾ ಗಮನಿಸಬೇಕಾದಂತ ಸಂಗತಿ. ಅಂದ್ರೆ ಶರೀರ ಚೆನ್ನಾಗಿ ಪೋಷಣೆ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಗಾಳಿ ಬೇಕು. ಅದೇ ರೀತಿ ನಾವು ತೆಗೆದುಕೊಳ್ಳುವಂತ ನೀರು ಕೂಡ ಇಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಇವಾಗ ನಾವು ಎಲ್ಲಾ ಕಡೆ ಏನ್ ಮಾಡ್ತೀವಿ, ಬೋರ್, ಕೆಲವೊಂದು ಊರುಗಳಲ್ಲಂತ್ರುನು ಒಳ್ಳೆ ಶುದ್ಧವಾದ ನೀರಿನ ಕೊರತೆ ತುಂಬಾ ನಾವು ನೋಡ್ತಾ ಇರ್ತೀವಿ. ಹಳ್ಳಿಗಳಿರ್ಬಹುದು, ಬೇರೆ ಬೇರೆ ಈಗ ಗುಡ್ಡಗಾಡು ಪ್ರದೇಶ ಇರಬಹುದು, ಸ್ಲಮ್ ಏರಿಯಾಗಳಲ್ಲಿ ಕೂಡ ಇವತ್ತೂ ಕೂಡ ನೀರಿನ ಒಂದು ಹಾಹಾಕಾರವನ್ನ ನಾವು ನೋಡ್ತಾ ಇರ್ತೀವಿ. ನ್ಯೂಸ್ಗಳಲ್ಲಿ ನೋಡ್ತೀವಿ, ಪತ್ರಿಕೆಗಳಲ್ಲಿ ಓದ್ತಾ ಇರ್ತೀವಿ. ಅಂದ್ರೆ ಆರೋಗ್ಯ ಇವತ್ತು ತುಂಬಾ ಆರೋಗ್ಯ ಸಮಸ್ಯೆ ಪ್ರಪಂಚದಲ್ಲಿ ತುಂಬಾ ನೋಡ್ತಾ ಇದೀವಿ ನಾವು. ಯಾಕಂದ್ರೆ ಮನುಷ್ಯ ಪ್ರತಿಯೊಂದು ಇವಾಗ ಚಿಕ್ಕ ಚಿಕ್ಕ ವಯಸ್ಸಿಗೆ ಕೂಡ ತುಂಬಾ ಆರೋಗ್ಯ ತೊಂದರೆಗಳನ್ನ ಇವತ್ತು ನಾವು ಅನುಭವಿಸ್ತಾ ಇರ್ತೀವಿ. ಅದಕ್ಕೆಲ್ಲ ಮುಖ್ಯ ಕಾರಣ ಮುಖ್ಯವಾಗಿ ಬಂದ್ಬಿಟ್ಟು ಪರಿಸರ, ನಾವು ತೆಗೆದುಕೊಳ್ಳುವಂತ ಸೇವಿಸ್ತಾ ಇರ್ತಕ್ಕಂತ ಒಂದು ನೀರಿನ ಒಂದು ಏನು ಪ್ರಾಮುಖ್ಯತೆ ಇರಬಹುದು, ಶುದ್ಧ ಅಶುದ್ಧತೆ ಇರಬಹುದು, ಇಂಥ ಒಂದು ವಿಷಯಗಳನ್ನ ನಾವು ತುಂಬಾ ಒಂದು ಗಣನೆಗೆ ತೆಗೆದುಕೊಳ್ಳುವಂತ ಸಂದರ್ಭ ಇವತ್ತು ನಮಗೆಲ್ಲರಿಗೂ ಒದಗಿ ಬಂದಿದೆ. ಅಂದ್ರೆ ಪರಿಪೂರ್ಣವಾದ ಆರೋಗ್ಯ ಅಂತ ಅಂದ್ರೆ ಅದು ಬೇರೆ ಬೇರೆ ತುಂಬಾ ಅದು ಆಳವಾದ ಏನು ವಿಷಯ ಇದೆ. ಅಂದ್ರೆ ಪರಿಪೂರ್ಣವಾದ ಆರೋಗ್ಯ ಬಂದ್ಬಿಟ್ಟು ತುಂಬಾ ಒಂದು ಕ್ಷೇತ್ರಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಆಧ್ಯಾತ್ಮಿಕ ನೋಡ್ತೀವಿ, ಸಾಮಾಜಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎಲ್ಲಾನು ನೋಡ್ತೀವಿ. ಆರೋಗ್ಯ ಅಂತ ಬಂದಾಗ ಮುಖ್ಯವಾಗಿ ನಮ್ಮ ಕಾಯವನ್ನ ಚೆನ್ನಾಗಿ ಇಟ್ಕೋಬೇಕಂತಂದ್ರೆ ಇವೆಲ್ಲ ಒಂದು ಸ್ವಾಸ್ಥ್ಯ ಇರಬಹುದು, ಸ್ಥಿರತೆ ಇರಬಹುದು, ದೃಢತೆ ಇರಬಹುದು, ಕಾರ್ಯಕ್ಷಮತೆ. ಕಾರ್ಯಕ್ಷಮತೆ ಅಂತ ಬಂದ್ಬಿಟ್ಟು ಹೇಗೆ ಅಂದ್ರೆ ನಾನು ಹೇಳಿದ್ನಲ್ಲ, ನಮ್ಮ ಆರೋಗ್ಯ ದೇಹ ಸದೃಢವಾಗಿದ್ದಾಗ ಅದನ್ನ ಕಾರ್ಯಕ್ಷಮತೆಗೆ ಅಂದ್ರೆ ನಾವು ಶ್ರಮದಾನ ಮಾಡ್ಲಿಕ್ಕೆ ಅಥವಾ ಏನೇ ಒಂದು ಸಾಹಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು. ಇಲ್ಲ, ಕಾರ್ಯಕ್ಷಮತೆ ಅಂದ್ರೇನು, ನಮ್ಮ ಶರೀರವನ್ನ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಲಿಕ್ಕೆ ಅದು ಸದೃಢವಾಗಿರ್ಬೇಕು. ಈಗ ಯಾರೋ ಒಬ್ರು ಅಲ್ಲಿ ಒಂದ್ ದೊಡ್ಡ ಮೂಟೆ ಇದೆ ಅಂತ ತಿಳ್ಕೊಳ್ರಿ, ಅದನ್ನ ಎತ್ತಬಾರಪ್ಪ ಅಂತ ಇಲ್ಲಿ ಇವ್ರಿಗೆ ಹೇಳಿದಾಗ ಅವ್ರು ಎತ್ಬೋದು, ಇನ್ನೊಬ್ರಿಗೆ ಅದು ಆಗ್ಲಿಕ್ಕಿಲ್ಲ. ಯಾಕೆ ಅಂದ್ರೆ ಅವ್ರ ಶರೀರ ಅಷ್ಟು ಗಟ್ಟಿಯಾಗಿರಲ್ಲ. ಸೊ ಇಂಥ ವಿಷಯಗಳನ್ನ ಅಂದ್ರೆ ಇದನ್ನ ಗಮನಿಸೋದು ಹೇಗೆ ಅಂತಂದ್ರೆ ನಾವು ಅದನ್ನ ಚೀಲಗಳನ್ನ ಎತ್ತಿ ಎತ್ತಿ ಗಮನಿಸೋದಲ್ಲ, ಪ್ರತಿನಿತ್ಯ ಜೀವನದಲ್ಲಿ ನಮ್ಮ ಶರೀರದ ಕಡೆ ಅದಕ್ಕೆ ಏನೇನ್ ಬೇಕಪ್ಪ, ಅದಕ್ಕೆ ಯೋಗ ಬೇಕು, ಯೋಗಾನು ಕೊಡ್ಬೇಕು, ಅದಕ್ಕೆ ವಾಕಿಂಗ್ ಬೇಕು, ವಾಕಿಂಗ್ ಅನ್ನು ಕೊಡ್ಬೇಕು. ಅದೇ ರೀತಿ ಒಂದು ಸತ್ಸಂಗ ಬೇಕು, ದೇಹಕ್ಕೆ ಸತ್ಸಂಗನೂ ಬೇಕು. ಯಾಕಂದ್ರೆ ದೇಹಕ್ಕೆ ಅದು ಮನಸ್ಸಿಗೆ ನಾವು ಸತ್ಸಂಗವನ್ನ ಕೊಟ್ಟಾಗ ಅದು ದೇಹಕ್ಕೆ ಒಂದು ಒಳ್ಳೆ ಒಂದು ಸತ್ಪರಿಣಾಮವನ್ನ ತಂದು ಕೊಡುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಒಟ್ಟಾರೆಯಾಗಿ ಪರಮಾತ್ಮ ಇವಾಗ ಸಾಕಷ್ಟು ಶರಣರು ಹೇಳ್ತಾರೆ, ಏನು ಸರ್ವಜ್ಞ ಇರಬಹುದು, ಬಸವಣ್ಣವರು ಸುಮಾರು ವಚನಗಳಲ್ಲಿ ನಮಗೆ ಹೇಳ್ತಾರೆ. ಇವಾಗ ಬಸವಣ್ಣವರು ಕೂಡ ಒಂದು ಮುಖ್ಯವಾದ ಏನು ಒಂದು ದೊಡ್ಡ ವಚನ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಏನು ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇವ ಶರೀರವನ್ನ ನಾವು ತಗೊಂಡ್ ಬಂದು ಈ ಜನ್ಮದಲ್ಲಿ ಈಗ ಪ್ರಪಂಚದಲ್ಲಿ ನಾವು ಹುಟ್ಟಿದೆ ಅಂದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಕಾಯಿಲೆ, ಕಸಾಲೆ, ಆರೋಗ್ಯ, ಅನಾರೋಗ್ಯ ಎಲ್ಲದೂ ಕೂಡ ಬರೋದೇನೆ. ಸೊ ಅದನ್ನೆಲ್ಲಾನು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ನೂರಾರು ದಾರಿಗಳಿರ್ತವೆ. ಸೊ ಆ ನೂರಾರು ದಾರಿಗಳಲ್ಲಿ ನಮ್ಗೆ ಮೊದಲನೇದಾಗಿ ಒಳ್ಳೆಯ ಒಂದು ದಿನಚರಿಯನ್ನ ನಾವು ರೂಢಿಸ್ಕೋಬೇಕಾಗತ್ತೆ. ಅದೇ ರೀತಿ ಪರಮಾತ್ಮ ಕೊಟ್ಟಂತ ಈ ಶರೀರದ ಕಡೆ ನೀವು ಹೆಚ್ಚು ಗಮನ ಕೊಡ್ತಾ ಹೋಗ್ರಿ ಇನ್ಮೇಲೆ. ಯಾಕೆ ಅಂದ್ರೆ ಇವತ್ತು ನಾವು ಏನೆಲ್ಲ ಪಡ್ಕೋಬಹುದು, ಇವತ್ತ ಸಂಪತ್ತು ಏನು, ಐಶ್ವರ್ಯ, ಆಸ್ತಿ, ಅಂತಸ್ತು, ಮನೆ ಎಲ್ಲವನ್ನು ಕೂಡ ನಾವು ಗಳಿಸಬಹುದು. ಎಲ್ಲವನ್ನು ಇದ್ದಾಗ ನಾವು ಸಾಮಾನ್ಯವಾಗಿ ನೋಡ್ರಿ, ತುಂಬಾ ಒಂದು ಶ್ರೀಮಂತರಿಗೇನೆ ಹೆಚ್ಚು ಕಾಯಿಲೆಗಳಿರ್ತಾವ. ಮಾನಸಿಕ ಕಾಯಿಲೆಗಳಿರಬಹುದು, ದೈಹಿಕ ಕಾಯಿಲೆಗಳನ್ನು ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಯಾಕಪ್ಪ ನಮ್ಗೆ ದೈಹಿಕ ಕಾಯಿಲೆ ಸುಮ್ನೆ ಈಗ ಏನು ಎಲ್ಲಾದ್ರೂ ಬಿದ್ದು ಕಾಲೇಟ್ ಮಾಡ್ಕೊಂಡ್ರು ಅಂತ ತೊಂದ್ರೆಗಳಲ್ಲ. ಈಗ ಏನೂ ಬಿದ್ದಿರಂಗಿಲ್ಲ, ಎಲ್ಲೂ ಹೋಗಿರಂಗಿಲ್ಲ, ಏನೂ ಬಿದ್ದಿರೋದಿಲ್ಲ, ಆದ್ರೂ ಕೂಡ ಅವರಿಗೆ ದೇಹದಲ್ಲಿ ತುಂಬಾ ತೊಂದ್ರೆಗಳಿರ್ತಾವ. ಇವತ್ತು ಬರೀ ಕಾಯಿಲೆಗಳಷ್ಟೇ ಅಲ್ಲ, ದೈಹಿಕವಾಗಿ ಮೊಣಕಾಲ್ ನೋವು ಇರಬಹುದು, ಹಿಂಬಡಿ ನೋವು ಇರಬಹುದು, ಅಂದ್ರೆ ಸಾಕಷ್ಟು ತೊಂದರೆಗಳನ್ನ ಇವತ್ತು ನಾವು ನೋಡ್ತಾ ಇದೀವಿ. ಸೊ ಅಂತೆಲ್ಲ ತೊಂದರೆಗಳಿಗೆ ಏನಪ್ಪಾ ಅನ್ನೋದನ್ನ ನಾವು ಇವತ್ತು ಚಿಂತನೆ ಮಾಡ್ಬೇಕಾದಂತ ಸಂದರ್ಭ ಒದಗಿ ಬಂದಿದೆ. ಅದಕ್ಕೆ ನಾವು ಹೇಳೋದು, ಪ್ರತಿಯೊಬ್ರು ಕೂಡ ನಿಮ್ಮ ನಿಮ್ಮ ದೇಹವನ್ನ, ನಿಮ್ಮ ನಿಮ್ಮ ದೇಹಕ್ಕೆ ಬೇಕಾದಂತ ಎಲ್ಲವೂ ನಾ ಹೇಳಿದ್ನಲ್ಲ, ನಮ್ಮ ಮನಸ್ಸನ್ನ ಚೆನ್ನಾಗಿಟ್ಕೋಬೇಕು. ಅದೇ ರೀತಿ ನಮ್ಮ ದೇಹದ ಅವಯವಗಳನ್ನ ಪ್ರತಿಯೊಂದಕ್ಕೂ ಕೂಡ ನಾವು ಪೋಷಣೆ ಮಾಡ್ಬೇಕು. ಪೋಷಣೆ ಮಾಡೋದಂದ್ರೆ ಏನಿಲ್ಲ, ಅಂದ್ರೆ ಅವುಗಳನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ನೀರಾಗಿ ಚೆನ್ನಾಗಿ ತೊಳ್ಕೊಬೇಕು ದೇಹವನ್ನ, ಆ ರೀತಿ ಎಲ್ಲ ನಾ ಹೇಳ್ತಿರೋದು. ಅದಕ್ಕೆ ಬೇಕಾದಂತ ವ್ಯಾಯಾಮ ಇರಬಹುದು, ಸತ್ಸಂಗ ಇರಬಹುದು, ಆಮೇಲೆ ಒಳ್ಳೆ ಒಳ್ಳೆ ಸ್ನೇಹಿತರ ಒಂದು ಸಂಘ ಇರಬಹುದು, ಪ್ರತಿಯೊಂದು ಕೂಡ ಇಲ್ಲಿ ಪಾತ್ರವನ್ನ ವಹಿಸುತ್ತೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಹೇಳ್ತಾರೆ ಸಿದ್ದೇಶ್ವರಪ್ಪ. ಎಷ್ಟು ಸರಳವಾಗಿ ಹೇಳ್ತಾರಂದ್ರೆ, ಇವಾಗ ಸ್ವಾಸ್ಥ್ಯ ಅನ್ನೋದಕ್ಕೆ ಬಂದವರು ನಿಮಗೆ ಇಲ್ಲಿ ಕೂತಿದ್ದೀರಪ್ಪ, ಇವಾಗ ನಾಲ್ಕ ತುಂಬಾ ಸಭೆಗಳಲ್ಲಿ ತುಂಬಾ ಜನ ಜಾಸ್ತಿ ಹೊತ್ತು ಕೂತ್ಕೊಳ್ಳಕ್ಕೆ ಇವಾಗ ಎಲ್ಲೋ ಓದಾಡ್ತೀವಿ, ಪಕ್ಕದಲ್ಲಿ ಬಿದ್ದ್ಬಿಡ್ತಾರೆ, ಹಿಂಗೆಲ್ಲ ಬೀಳಕ್ಕಾಗಲ್ಲ. ಅಂದ್ರೆ ಸೊ ಇಂಥ ವಿಷಯಗಳನ್ನ, ಅಂದ್ರೆ ನಮ್ಮ ದೇಹ ಎಷ್ಟು ಗಟ್ಟಿಯಾಗಿದೆ, ಅದಕ್ಕೆ ಏನಪ್ಪ ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಕೊಂಡು, ಸೊ ಅದಕ್ಕೆ ಬೇಕಾದಂತ ತಯಾರಿನೆಲ್ಲ ನಾವು ಇವತ್ತಿಂದಾನೆ, ಅಂದ್ರೆ ಇವತ್ತಿಂದ ನಮಗೆ ಆಗ್ಲೇ ಅರ್ಧ ವಯಸ್ಸಾಗ್ಬಿಟ್ಟಿದೆ. ಇವತ್ತು ನಮ್ಮ ಏನು ಮಕ್ಕಳು, ಯುವ ಪೀಳಿಗೆಗೆ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯೋಗದ ಬಗ್ಗೆ ಇರಬಹುದು, ಬೆಳಗ್ಗೆ ಬೇಗ ಎಬ್ಸೋದ್ರ ಬಗ್ಗೆ ಇರಬಹುದು, ಅಂದ್ರೆ ಎಲ್ಲ ಒಳ್ಳೊಳ್ಳೆ ಜನರ ಜೊತೆಗೆ ಏನು ಸ್ನೇಹ ಮಾಡೋದ್ರಿರ್ಬಹುದು, ಪ್ರತಿಯೊಂದು ವಿಷಯದನ್ನು ಈಗ ಚಿಕ್ಕ ಚಿಕ್ಕ ವಿಷಯನೂ ಕೂಡ ನಾವು ಉದಾಸೀನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಅಂದ್ರೆ ಪ್ರತಿಯೊಂದು ವಿಷಯಗಳು ಕೂಡ ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ಆರೋಗ್ಯದ ವಿಷಯ ಇರಬಹುದು. ಇವತ್ ನಾವು ಆರೋಗ್ಯವನ್ನ ಚೆನ್ನಾಗಿಟ್ಕೊಂಡ್ರೆ ನಾವು ಏನೆಲ್ಲ ಸಾಧನೆ ಮಾಡ್ಬೋದು. ಏನ್ ಸಾಧನೆ ಮಾಡೋದಂತಂದ್ರೆ ಏನು, ಸಾಧನೆ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಆರೋಗ್ಯ ಅಂದ್ರೆ ಇರೋವಂತ ಒಂದು ಆಯುಷ್ಯವನ್ನ, ಇರೋವಂತ ಒಂದು ನಮ್ಮ ಮಾನವ ಜನ್ಮವನ್ನ ಇರೋವರೆಗೂ ನಮ್ಮ ಏನಪ್ಪಾ ಅಂದ್ರೆ ಎಲ್ಲರೂ ಕೂಡ ನಾವು ಒಂದಲ್ಲ ಒಂದಿನ ಪರಮಾತ್ಮ ಈ ಮಣ್ಣಲ್ಲಿ ಮಣ್ಣಾಗಿ ಹೋಗೇ ಹೋಗ್ತೀವಿ. ಸೊ ಆ ಮಣ್ಣಲ್ಲಿ ಮಣ್ಣಾಗಿ ಆಗೋವರೆಗೂ ನಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಂಡು, ಈ ದೇಹವನ್ನ ಪೋಷಣೆ ಮಾಡ್ಕೊಂಡು, ಈ ದೇಹಕ್ಕೆ ಬೇಕಾದಂತ ಎಲ್ಲ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡು, ಈ ಬರೀ ಮನೆ ಕಟ್ಕೊಂಡು ಒಳ್ಳೆ ಮನೆ ಮಾಡ್ಕೊಂಡು ಅದರಲ್ಲಿ ವಾಸವಾಗಿರೋದಷ್ಟೇ ಅಲ್ಲ, ಈ ದೇಹವೆಂಬ ಮನೆಯಲ್ಲಿ ಇರ್ತಕ್ಕಂತ ಪ್ರತಿಯೊಂದು ಅವಯವಗಳನ್ನ ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ನಾವು ಕಾರ್ಯರೂಪಕ್ಕೆ ತಂದು, ಅದ ಕಾರ್ಯರೂಪಕ್ಕೆ ತರೋದಂದ್ರೆ ಚೆನ್ನಾಗಿ ನೋಡ್ಕೊಳ್ಳೋದು, ಪೋಷಣೆ ಮಾಡ್ಕೊಳ್ಳೋದು, ಯೋಗ ಮಾಡ್ಕೊಳ್ಳೋದು, ವ್ಯಾಯಾಮ ಮಾಡೋದು, ಇದೆಲ್ಲದನ್ನು ಮಾಡೋದ್ರಿಂದ ನಮ್ಮ ದೇಹವನ್ನ ಚೆನ್ನಾಗಿ ಇಟ್ಕೋಬಹುದು ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಂತೀವಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.